Welcome to study corner. ಇವತ್ತಿಂದ ಕರ್ಕಾಟಕ ಮಾಸ ಆರಂಭ ಆಗ್ತದೆ. ಈ ಕರ್ಕಾಟಕ ಮಾಸವನ್ನು ರಾಮಾಯಣ ಮಾಸ ಅಂತ ಕೂಡ ಕರೀತಾರೆ. ಯಾಕಂದರೆ ಹಿಂದಿನ ಕಾಲದಲ್ಲಿ ಈ ಕರ್ಕಾಟಕ ಮಾಸದಲ್ಲಿ ತುಂಬ ಮಳೆ ಆಗುವಂಥ ಸಮಯ. ಆಗ ಜನರಿಗೆ ಕೆಲಸಕ್ಕೆ ಹೋಗಲಿಕ್ಕೆ ಕೆಲಸಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಮತ್ತು ತುಂಬ ರೋಗಗಳೆಲ್ಲ ಬರ್ತಾ ಇತ್ತು. ಆ ಸಮಯದಲ್ಲಿ ಅವರು ಮನೆಯಲ್ಲೇ ಕೂತು ಶ್ರೀರಾಮ ದೇವರನ್ನು ಜಪ ಮಾಡ್ತಾ ಇದ್ರು, ಶ್ರೀರಾಮ ದೇವರ ನಾಮವನ್ನು ಹೇಳ್ತಾ ಇದ್ರು, ಶ್ರೀರಾಮನ ಕಥೆಯನ್ನು ಹೇಳ್ತಾ ಇದ್ರು, ರಾಮಾಯಣವನ್ನು ಓದ್ತಾ ಇದ್ರು. ಹಾಗಾಗಿ ಕರ್ಕಾಟಕ ಮಾಸವನ್ನು ರಾಮಾಯಣ ಮಾಸ ಅಂತ ಹೇಳ್ತಾರೆ. ರಾಮಾಯಣವನ್ನು ಬರೆದದ್ದು valmiki ಮಹರ್ಷಿಯವರು. valmiki ಮಹರ್ಷಿಯವರಿಗೆ ಹಿಂದೆ rathnakara ಎಂಬ ಹೆಸರಿತ್ತು. ಇವರು ಹಿಂದೆ ಕಾಡಿನಲ್ಲಿ ಬರುವ ಜನರನ್ನೆಲ್ಲ ಹೆದರಿಸ್ತಾ ಅವರಲ್ಲಿದ್ದ ವಸ್ತುಗಳನ್ನೆಲ್ಲ ಕಸಿದುಕೊಳ್ತಾ ತನ್ನ ಜೀವನವನ್ನು ಸಾಗಿಸ್ತಾ ಇದ್ದ. ಹಾಗೆ ಇದರಿಂದ ಬರುವ ಆದಾಯದಿಂದ ಅವನ ಹೆಂಡತಿ ಮಕ್ಕಳನ್ನು ಸಾಕ್ತಾ ಇದ್ದ. ಹೀಗೆ ಆ ಕಾಡಲ್ಲಿ ಯಾರೇ ಬಂದರೂ rathnakara ಅವರನ್ನು ಹೆದರಿಸಿ ಅವರಲ್ಲಿದ್ದ ವಸ್ತುಗಳನ್ನೆಲ್ಲ ತಾನು ತಗೊಳ್ತಿದ್ದ. ಒಂದು ದಿನ ಇದೇ ಕಾಡಿನಲ್ಲಿ ನಾರದ ಮಹರ್ಷಿಗಳು ನಡ್ಕೊಂಡು ಬರ್ತಾರೆ. ಆಗ ಈ rathnakara ಅವರನ್ನು ಕೂಡ ಹೆದರಿಸ್ಲಿಕ್ಕೆ ಹೋಗ್ತಾನೆ. ಆಗ ನಾರದ ಮಹರ್ಷಿಗಳು ಅವನಲ್ಲಿ ಕೇಳ್ತಾರೆ, ನೀನು ಈ ಪಾಪ ಕಾರ್ಯವನ್ನು ಮಾಡ್ತಾ ಇರುವೆ ಅಲ್ಲ, ದರೋಡೆ ಮಾಡುವುದು ಪಾಪ ಕಾರ್ಯ, ಹಾಗಾದ್ರೆ ಈ ಪಾಪ ಕಾರ್ಯವನ್ನು ನೀನು ಯಾರಿಗೋಸ್ಕರ ಮಾಡ್ತಾ ಇದ್ದೀ ಅಂತ ಕೇಳ್ತಾರೆ. ಆಗ rathnakara ಹೇಳ್ತಾನೆ, ನನಗೆ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ಅವರನ್ನು ಸಾಕ್ಲಿಕ್ಕೋಸ್ಕರ ನಾನು ದರೋಡೆಯನ್ನು ಮಾಡ್ತಾ ಇದ್ದೇನೆ ಅಂತ. ಆಗ ನಾರದ ಮಹರ್ಷಿಗಳು ಕೇಳ್ತಾರೆ, ಸರಿ, ನೀನು ಈ ಪಾಪವನ್ನೆಲ್ಲ ನಿನ್ನ ಕುಟುಂಬವನ್ನು ಸಾಕ್ಲಿಕ್ಕೋಸ್ಕರ ಮಾಡ್ತಾ ಇರುವುದು, ಹಾಗಾದ್ರೆ ಈ ಪಾಪದ ಫಲವನ್ನು ನಿನ್ನೊಂದಿಗೆ ನಿನ್ನ ಕುಟುಂಬದವರು ಕೂಡ ಹಂಚಿಕೊಳ್ತಾರಲ್ವಾ ಅಂತ ಕೇಳ್ತಾರೆ. ಇದನ್ನು ಕೇಳಿದ rathnakara ಕೂಡ್ಲೆ ಮನೆಗೆ ಹೋಗ್ತಾನೆ. ಹೋಗಿ ಅವನ ಮನೆಯವರಲ್ಲಿ ಹೇಳ್ತಾನೆ, ನಾನು ಇಷ್ಟೆಲ್ಲ ಪಾಪಗಳನ್ನು ಮಾಡಿದ್ದೇನೆ, ದರೋಡೆ ಮಾಡಿದ್ದೇನೆ, ನಿಮ್ಮನ್ನು ನೋಡ್ಲಿಕ್ಕೋಸ್ಕರ ನಾನು ಮಾಡಿದ್ದು, ಇದರ ಪಾಪವನ್ನು ನನ್ನೊಂದಿಗೆ ನೀವು ಕೂಡ ಹಂಚಿಕೊಳ್ತೀರಲ್ವಾ ಅಂತೇಳಿ ಕೇಳ್ತಾನೆ. ಆದರೆ ಈ ಪಾಪದ ಫಲವನ್ನು ಹಂಚಿಕೊಳ್ಳಿಕ್ಕೆ ಅವನ ಕುಟುಂಬದವರು ಯಾರೂ ತಯಾರಿರುವುದಿಲ್ಲ. ಅವರೆಲ್ಲ ಹೇಳ್ತಾರೆ, ನಮ್ಮನ್ನು ನೋಡ್ಬೇಕಾದ್ದು ನಿನ್ನ ಧರ್ಮ, ಅದರ ಪಾಪವನ್ನು ನಾವು ಹಂಚಿಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿದ ರತ್ನಾಕರನಿಗೆ ತುಂಬ ದುಃಖ ಆಗ್ತದೆ. rathnakara ತಿರುಗಿ ನಾರದ ಮಹರ್ಷಿಗಳಲ್ಲಿ ಬಂದು ಹೇಳ್ತಾನೆ, ನನ್ನ ಮನೆಯವರು ಯಾರು ನಾನು ಮಾಡಿದ ಪಾಪದಲ್ಲಿ ಪಾಪವನ್ನು ಹಂಚಿಕೊಳ್ಳಿಕ್ಕೆ ತಯಾರಿಲ್ಲ, ನನಗೆ ತುಂಬ ದುಃಖ ಆಗ್ತಾ ಉಂಟು, ನಾನು ನಾನು ಮಾಡಿದ ಪಾಪಕ್ಕೆಲ್ಲ ಪಶ್ಚಾತ್ತಾಪ ಪಡ್ತಾ ಇದ್ದೇನೆ, ನನಗೆ ಪ್ರಾಯಶ್ಚಿತ್ತ ಮಾಡಬೇಕು ಅಂತ ಕೇಳಿಕೊಳ್ತಾನೆ. ಆಗ ನಾರದ ಮಹರ್ಷಿಗಳು ಹೇಳ್ತಾರೆ, ನೀನು ಇಲ್ಲೇ ಕುಳಿತುಕೊಂಡು ಶ್ರೀರಾಮನ ಜಪ ಮಾಡು ಅಂತ. ಆಗ ಅವನು ಕುಳಿತುಕೊಂಡು ಶ್ರೀರಾಮನ ಜಪ ಮಾಡಲಿಕ್ಕೆ ಆರಂಭಿಸ್ತಾನೆ. ಆದರೆ ಅವನಿಗೆ ರಾಮ ರಾಮ ಅಂತ ಹೇಳಲಿಕ್ಕೆ ಗೊತ್ತಾಗುವುದಿಲ್ಲ. ಆಗ ನಾರದ ಮುನಿಗಳು ಹೇಳ್ತಾರೆ, ನೀನು ರಾಮ ರಾಮ ಅಂತ ಹೇಳಲಿಕ್ಕೆ ಆಗದಿದ್ರೆ ಮರ ಮರ ಅಂತೇಳಿ ಹೇಳು ಅಂತ. ಹಾಗೆ ಅವನು ಮರ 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 ಅಂತ ಹೇಳುವಾಗ ಅದು ರಾಮನಾಮ ಆಗಿ ಕೇಳಲಿಕ್ಕೆ ಆರಂಭ ಆಗ್ತದೆ. ಹೀಗೆ ತುಂಬ ವರ್ಷ ಅವನು ಅಲ್ಲಿ ಕುಳಿತುಕೊಂಡು ಜಪ ಮಾಡ್ತಾ ಇರ್ತಾನೆ. ಹೀಗೆ ತುಂಬ ವರ್ಷಗಳು ಕಳೆದು ಹೋಗ್ತದೆ. rathnakara ಅಲ್ಲೇ ಕುಳಿತುಕೊಂಡು ರಾಮನಾಮವನ್ನು ಜಪ ಮಾಡ್ತಾ ಇರ್ತಲೂ ಇರುವೆಗಳು ಹುತ್ತವನ್ನು ಕಟ್ತಾ ಹೋಗ್ತದೆ. ವರ್ಷ ಕಳೆದಂತೆ ಅವನ ಸುತ್ತಲೂ ಹುತ್ತದ ನಿರ್ಮಾಣವಾಗ್ತದೆ. ರತ್ನಾಕರನು ಅಲ್ಲೇ ರಾಮನಾಮವನ್ನು ಜಪಿಸ್ತಾ ತುಂಬ ವರ್ಷ ಕಳೀತದೆ. ಒಂದು ದಿನ ಮತ್ತೊಮ್ಮೆ ಅದೇ ದಾರಿಯಲ್ಲಿ ನಾರದ ಮಹರ್ಷಿಗಳು ಬರ್ತಾರೆ. ಆಗ ಅವರಿಗೆ ಅದೇ ಜಾಗದಲ್ಲಿ ರಾಮನಾಮವನ್ನು ಜಪಿಸ್ತಾ ಇರುವುದು ಕೇಳಿಸ್ತದೆ. ಅವರು ಬಂದು ನೋಡುವಾಗ ಅಲ್ಲಿ ಹುತ್ತ ಕಾಣುತ್ತದೆ. ಅವರು ಅಲ್ಲಿ ನಿಂತು ರತ್ನಾಕರನನ್ನು ಕರೀತಾರೆ. ಆಗ ಹುತ್ತದಿಂದ rathnakara ಹೊರಗೆ ಬರ್ತಾನೆ. ರತ್ನಾಕರನ ಕಣ್ಣುಗಳಲ್ಲಿ ತೇಜಸ್ಸನ್ನು ನಾರದ ಮಹರ್ಷಿಗಳು ಕಾಣ್ತಾರೆ. ಅವನಿಗೆ ಆಧ್ಯಾತ್ಮಿಕ ಜ್ಞಾನ ಸಿಕ್ಕಿರ್ತದೆ. ಈಗ ನಾರದ ಮಹರ್ಷಿಗಳು ಹೇಳ್ತಾರೆ, ಈಗ ನೀನು ಹುತ್ತದಿಂದ ಹೊರಬಂದು ನಿನ್ನ ಪುನರ್ಜನ್ಮವಾಗಿದೆ, ಇವತ್ತಿನಿಂದ ನೀನು valmiki ಎನ್ನುವ ಹೆಸರಿನಿಂದ ಕರೆಯಲ್ಪಡುತ್ತೀ ಅಂತ.